ಚಿಕ್ಕಮಗಳೂರು ಕೋಟಾ ಶ್ರೀನಿವಾಸ ಪೂಜಾರಿಯವರಿಗೆ ಚುನಾವಣಾ ಖರ್ಚಿಗೆ ಹಣ ನೀಡಿದ ಚುರುಮುರಿ ವ್ಯಾಪಾರಿ ಲೋಕೇಶ್ ಬಾಬು ಇಪ್ಪತ್ತೈದು ಸಾವಿರ ಹಣ ನೀಡಿದ್ದಾರೆ. ಬಿಜೆಪಿ ಅಭ್ಯರ್ಥಿಗೆ ಚಿಕ್ಕಮಗಳೂರು ತಾಲೂಕಿನ ತೇಗೂರು ಸರ್ಕಲ್ನಲ್ಲಿರುವ ಚುರುಮುರಿ ಅಂಗಡಿಗೆ ಇಂದು ಪ್ರಚಾರಕ್ಕೆಂದು ಹೋದಾಗ ಹಣ ನೀಡಿ ಲೋಕೇಶ್ ಎಲೆ ಅಡಿಕೆ ಬಾಳೆಹಣ್ಣುಗಳ ತಾಂಬೂಲದಲ್ಲಿ ಹಣ ನೀಡಿದ ಚುರುಮುರಿ ವ್ಯಾಪಾರಿ. ಇಂದು ನಗರದ ವಿವಿಧೆಡೆ ಪ್ರಚಾರ ಮಾಡುತ್ತಿರುವ ಕೋಟಾ ಶ್ರೀನಿವಾಸ ಪೂಜಾರಿಯವರಿಗೆ ಗೆಲ್ಲುವಂತೆ ಶುಭ ಹಾರೈಸಿ ಹಣ ನೀಡಿ ಲೋಕೇಶ್ ಸರಳ ಹಾಗೂ ಸಜ್ಜನ ಮನಸ್ಸಿನ ವ್ಯಕ್ತಿತ್ವಕ್ಕೆ ಹೆಸರಾಗಿರುವ ಕೋಟಾ ಶ್ರೀನಿವಾಸ ಪೂಜಾರಿ ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಚುನಾವಣೆ.
ಮಣಿಗೆ ಫೋನ್ ಮಾಡಿ ಬರೀ ಗೇಟಿಗೆ ಬರಕ್ಕೆ ಹೇಳು. ಅವ್ರ ಅಮ್ಮ ಇದ್ ನೋಡು, ಅವ್ರ ಅಮ್ಮ ಇದ್ ನೋಡು.
ಸರ್ ಹಿಂತಿರುಗಿ
ಬರೀ ಬಾಳೆಹಣ್ಣು ಎಲ್ಲೋದ್ರು ಯಾವ ಊರಿಗೆ ಹೋದ್ರು ಬಾಳೆಹಣ್ಣು.
ಬನ್ನಿ ಬನ್ನಿ ನಿಮ್ಮ ಮುಂದೆ ಬನ್ನಿ.
ಸರ್, ಉಂಡಾಡಹಳ್ಳಿ ಅಂತೇಳಿ
ಅವ್ರಿಗೆ ವಾಪಸ್ ಕೊಡ್ತಲ್ಲ.
ಹೂವಿನ ವ್ಯಾಪಾರ ಮಾಡ್ತಾರೆ.
ಮತ್ತೆ ಹಿಂಗ್ ವಿಚಿತ್ರವಾದ ಹರಕೆ ಕಟ್ಕೊಳ್ತಾರೆ.
ಇವ್ರನ್ನ ಧರ್ಮಸ್ಥಳಕ್ಕೆ ನಡೆಸಿ
ಕರ್ಕೊಂಡ್ ಬರ್ತೀವಿ ಅಂತ ನಡ್ಸ್ಕೊಂಡ್ ಕರ್ಕೊಂಡ್ ಬರ್ತೀವಿ ಅಂತ ಪಾದಯಾತ್ರೆ ಹರಕೆ ಕಟ್ಕೊಂಡಿದ್ರು. ಆರಾಮಿದ್ದೀರಾ?
ಓಕೆ.
ಏ ಲೋಕೆ, ನಂಗೆ ಕೊಡ್ಲ್ವಲ್ಲ ಕಾಸು, ಅವ್ರಿಗೆ ಕೊಡ್ತಾ ಇದೆಯಲ್ಲ.
ಸರ್ ಸರ್ ಸರ್
ಆ? ಈ ಕಡೆ ಬಾ.
ಓಕೆ ಕೊಟ್ಬಿಡು ಹಂಗೆ.
ಲೋಕೇಶ ಅಂತೇಳಿ ಭಾರಿ ಹಳೆ ಕಾರ್ಯಕರ್ತ ಪಕ್ಕ.
ಅವನು ಅವನೇ ಬಡವ, ಇಂಥ ಒಂದು ಸಣ್ಣ ಗೂಡಂಗಡಿ, ಆ ಗೂಡಂಗಡಿ ಇಟ್ಕೊಂಡ್ರು ಅವನು ಗೆದ್ದು ಬರ್ಲಿ ಅಂತ ದಯಮಾಡ್ತಾನೆ. ಆಯ್ತು, ನಿನ್ನಂತ
ಉಳಾಲ್.
ಆ ಗೂಡಂಗಡಿ ತೋಡೋನ್ ತಂಗಿ ಮರ.
ನಿನ್ನಂತ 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 ಕಾರ್ಯಕರ್ತರ ಸಂಖ್ಯೆ ಸಾವಿರ.
ಇಲ್ಲಿ ಇಲ್ಲಿ ಬನ್ನಿ ಸರ್.
ಸರ್, ಈ ಕಡೆ ಬಂದ್ಬಿಡಿ, ಹಿಂಗೆ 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 ಬಂದ್ಬಿಡಿ.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ವಂದನೆಗಳು.